ಹಾಯ್, ಹಲೋ, ನಮಸ್ಕಾರ, ತಮಗೆಲ್ಲರಿಗೂ ಸುಸ್ವಾಗತ. ನಾನು ಇವತ್ತು ಪ್ರೆಸ್ಟೀಜ್ನವರ ಒಂದು ಇಂಡಕ್ಷನ್ ಸ್ಟೋವ್ ಅನ್ಬೋದು, ಇದನ್ನು ನಾನು ಅನ್ಬಾಕ್ಸ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು 1200 ವ್ಯಾಟ್ ಇದನ್ನು induction cook top ಇದು. ಇದು ಸ್ಟ್ರಾಂಗ್ ಲಾಂಗ್ ಲಾಸ್ಟಿಂಗ್ ಅಟ್ಲಾಸ್ ನಿಯೋ ಅಂತ ಹೇಳಿ. ಇದನ್ನು ನಾನು ಫ್ಲಿಪ್ಕಾರ್ಟ್ನಲ್ಲಿ ಆರ್ಡರ್ ಮಾಡಿದೆ. ಫ್ಲಿಪ್ಕಾರ್ಟಲ್ಲಿ ಬಂದರೆ ಇದೇ ಥರನೇ ಇತ್ತು, ಏನು ಇದ್ರ ಮೇಲೆ ಪ್ಲಾಸ್ಟಿಕ್ ಕವರ್ ಇಲ್ಲ, ಏನಿಲ್ಲ, ಇದೇ ರೀತಿ ಇತ್ತು. ರೆಡ್ ಬಾಕ್ಸ್ ಇತ್ತು. ಮತ್ತು ಇದರೊಳಗೆ ಈ ಥರ ಓಪನ್ ಮಾಡಿದರೆ ಒಂದು ಪ್ಲಾಸ್ಟಿಕ್ ಕವರು ಮತ್ತು ಇಷ್ಟೇ ಒಂದು Prestige induction cook top ಮತ್ತು ಇದೊಂದು ಯೂಸರ್ ಮ್ಯಾನ್ಯುವಲ್ಲು, ಇದೊಂದು ಕೇಬಲ್, ಅದ್ರ ಜೊತೆಗೆ ಕೇಬಲ್ ಟಾಪ್ ಇತ್ತು. ಇದು ಸ್ಮಾರ್ಟ್ ಪವರ್ ಸೇವಿಂಗ್ ಟೆಕ್ನಾಲಜಿ ಇದೆ ಅಂತೆ. ಇದು 1200 ಅಟ್ಲಾಸ್ ನಿಯೋ ಅಂತ ಹೇಳ್ಬಿಟ್ಟು ಇದು ಪ್ರಾಡಕ್ಟ್. ಇದನ್ನು ನಾನು ಫ್ರೆಂಡ್ಲಿ ಯೂಸರ್ ಅಂತೇಳಿ ತೊಗೊಂಡೆ. ಇದನ್ನು ಈಗ ಚಾಲೂ ಮಾಡಿ ನೋಡೋಣ ಬನ್ನಿ. ಇದನ್ನು ಟಾಪನ್ನು ಪ್ಲಗ್ಗಿಗೆ ಕನೆಕ್ಷನ್ ಮಾಡ್ಕೊಂಡು ಆನ್ ಮಾಡಿದಾಗ ಈ ಥರ ಬಂತು. EO ಅಂತೇಳಿ ಬರುತ್ತೆ. ನಾವು ಏನಾದರೂ ಪಾತ್ರೆ ಇಟ್ಟರೆ ಮಾತ್ರ ಅದು ಸ್ಟಾರ್ಟ್ ಆಗುತ್ತೆ, ಪಾತ್ರೆ ಇಡಲಿಲ್ಲ ಅಂದರೆ EO ಅಂಥೇಳಿ ಬರುತ್ತೆ. ಮತ್ತು ಇದನ್ನು ಸ್ಟೀಲ್ ಪಾತ್ರೆಗಳಲ್ಲಿ ಮಾತ್ರ ಯೂಸ್ ಆಗೋದು, ಬೇರೆ ಪಾತ್ರೆಗಳನ್ನು ಅಲ್ಯೂಮಿನಿಯಂ ಪಾತ್ರೆಗಳನ್ನು ಇದು ತೊಗೊಳ್ಳೋದಿಲ್ಲ. ಇದಕ್ಕಾಗಿ ಇಂಡಕ್ಷನ್ ಕುಕ್ಕಿಂಗ್ ಸಲುವಾಗಿ ಕೆಲವೊಂದು ಪಾತ್ರೆಗಳಿವೆ, ಅವುಗಳನ್ನು ಅದು ತಗೋತತೆ. ಆ್ಯಂಟಿ ಮ್ಯಾಗ್ನೆಟ್ ವಾಲ್ ಅಂಥೇಳಿ, Indian menu options, timer use with user preset, automatic vegetable reduction, automatic ಐತಿ, ಮ್ಯಾನ್ಯುವಲ್ ಐತಿ. ಇದರಲ್ಲಿ ಟೈಮ್ ಸೆಟ್ ಮಾಡ್ಕೋಬೋದು. ಇದು ಮ್ಯಾಕ್ಸಿಮಮ್ ಬಂದು 1200 ವ್ಯಾಟ್. ಇದನ್ನು ನಾನೀಗ ನೀರು ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಕೈಯಲ್ಲಿ ಹಿಡಿದ್ರೆ ಏನೂ ಆಗೋದಿಲ್ಲ, ಆದರೂ ಹಿಡಿಯೋದು ಒಳ್ಳೆಯದಲ್ಲ ಅಂತ ನಮಗನ್ಸುತ್ತೆ. ಈ ರೀತಿ ಮಾಡಿದರೆ ಸ್ವಲ್ಪ ಒಂದೆರಡು ನಿಮಿಷದಲ್ಲೇ ಇಮಿಡಿಯೇಟ್ಲಿ ನೀರು ಹೀಟಾಗುತ್ತೆ. ನೀವು ಏನಾದರೂ ಮಾಡ್ಕೋಬೋದು, ರೈಸ್ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಸುಮಾರಿದೆ. ಹಾಲು ಕಾಯಿಸ್ಬೋದು, ನೀರು ಕಾಯಿಸ್ಬೋದು, ಏನೇನೋ ತುಂಬ ಇದನ್ನಿದೆ ಇದರಲ್ಲಿ ಫೀಚರ್ ಇದೆ. ಇದು ಹೆಲ್ಪ್ಫುಲ್ ಆಗುತ್ತೆ ಸುಮ್ಮ ಎಮರ್ಜೆನ್ಸಿ ಗ್ಯಾಸ್ ಇಲ್ದಲ್ಲಿ ಇದನ್ನು ನಾವು ಯೂಸ್ ಮಾಡ್ಬೋದು. ನಮಸ್ಕಾರ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ.